ವೀಕ್ಷಕರೇ, ಇದು Bhatkal one Media, ನಾನು ಎಂ ಆರ್ ಮಾನ್ವಿ.
ಡಿಸ್ಟಿಕ್ ಯಲಬುರ್ಗಾ ತಾಲೂಕು ಗಾಣದಾಳ ಗ್ರಾಮದಿಂದ ನಮ್ಮ ಶಿಕ್ಷಕರು ಒಂದು ಶೈಕ್ಷಣಿಕ ಪ್ರವಾಸವನ್ನು ಇಟ್ಕೊಂಡಿದ್ರು. ಅದಕ್ಕೆ ಶಿಕ್ಷಕರ ನಿರ್ಲಕ್ಷ್ಯತೆ ಮತ್ತು ನೈಟು ಒಂದು ಡೇಂಜರ್ ಪ್ಲೇಸಲ್ಲಿ ಗಾಡಿ ಸ್ಟಾಪ್ ಮಾಡಿಬಿಟ್ಟು ಒಂದು ಮಗುಂದು ಪ್ರಾಣವನ್ನು ಹೋಗಿದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಂಬಂಧಪಟ್ಟಂಥ ಇಲಾಖೆ ಆಗಿರ್ಬೋದು ಮತ್ತು ರಾಜಕಾರಣಿ ಆಗಿರ್ಬೋದು, ಆ ಮಗುವಿಗೆ ಒಂದು ಅತ್ಯುತ್ತಮವಾದ ಪರಿಹಾರವನ್ನು ಕೊಡಬೇಕಾಗಿ ತಮ್ಮಲ್ಲಿ ಪ್ರೆಸ್ ಮುಖಾಂತರ.
ಸರ್ಕಲ್ ಒಂಗಲಕುಂಟಿ ಗ್ರಾಮ ಗಾಣದಾಳ ಆ ಪ್ರೈಮರಿ ಸಾಲಿ ರೀ. ಟೂರಿಗೆ ಕರ್ಕೊಂಬಂದು ಅಮಾಯಕ ಹುಡುಗರನ್ನ, ದಲಿತರ ಹುಡುಗರನ್ನ ಕರ್ಕೊಂಬಂದು ಹದಿನಾಲ್ಕು ಟೀಚರ್ಸ್ ಬಂದಾರ, ನೂರು ಹುಡುಗರು ಬಂದಾರ. ನಾವು ಅದಮಿಕ್ಕಿ ಕೇಳಿವಿ, ಬ್ಯಾಡ್ರಿ ಕರ್ಕೊಂಡ್ ಹೋಗ್ಬೇಡ್ರಿ, ಅಲ್ಲಲ್ಲೇ ಇದಾಗೈತಿ ಗ ಹುಡುಗರು ಮುನಿಗ್ಯಾರ ಅಂದ್ರ, ಏ ಹಂಗೇನು ಮಾಡೋಗಲ್ಲ, ಏಳು ಹುಡುಗ್ರಿಗೆ ಒಂದು ಟೀಚರ್ಸ್ ಬಿಡ್ತನೋ ಅಂತ ಹೆಡ್ ಮಾಸ್ಟ್ರು ಕರ್ಕೊಂಬಂದಾನ್ರಿ. ಕರ್ಕೊಂಬಂದು ಹತ್ತು ಫೂಟಿನ ಒಳಗ ಬಾಯಿಗೆ ನೂಕಿ ಆ ಮಾ ಆಡ್ಕೊಂಡಾರ್ರಿ. ಒಬ್ರು ಬಂದು ನಿನ್ನ ಇನ್ಸ್ಪೆಕ್ಷನ್ ಯಾರು ಕೊಡಬಾರ್ರು. ಯಾರು ಕೇಳಕ್ ಹೋದ್ರ ಗೌರ್ ಗೌರ್ಮೆಂಟ್ನವ್ರು ಅಡ್ಜಸ್ಟ್ ಹಾಕತ್ತಾರಿ, ದಲಿತರನ್ನ ಒಬ್ರು ನೋಡಬಾರ್ರು. ಈಗ ಅದಕ್ಕೆ ಸಾವಿಗೆ ಯಾರು ಕಾರಣ ಅಂದ್ರೆ ಟೀಚರ್ಸೇ ಕಾರಣ. ಏನಿದ್ರು ನಮ್ಮ ಮೇಲೆ ಅವ್ರ ಮೇಲೆ ಕ್ರಮ ತಗಂದ್ರ ನಾವು ಇವತ್ತು ಇಲ್ಲೇ ಇರ್ತೀವಿ, ಇಲ್ಲಕ್ರ ನಾವು ಮುಂದೆ ಏನಾಗಬೇಕು ಆಗಲಿ.
ನಮಗೆ ಸಾವಿಗೆ ಸರಿಯಾದ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು. ಈ ಸಾವಿಗೆ ಕಾ ಮೂಲ ಕಾರಣರಾದ ಶಿಕ್ಷಕರು ಎಲ್ಲಿ ತಲೆಮರೆಸಿಕೊಂಡ್ರೆ ನಮ್ಗೆ ಯಾವುದು ಗುರುತಿಲ್ಲ.
ಹಲೋ, ಇಲ್ಲಿ ಹೊರಗದೀವಿ, ಅಲ್ಲಿಗೆ ಅದಕ್ಕೆ ಬರ್ಬೇಕು?
ಅವ್ರು ಬರೋವರೆಗೂ ನಾವು ನಮ್ಮ ಮಗನ ದೇಹವನ್ನು ಇಲ್ಲಿಂದ ತೆಗೆದುಕೊಳ್ಳುವುದಿಲ್ಲ.
ಏನ್ ನಾವು ಎಲ್ಲಿರ್ತೀವಿ ಅಲ್ಲಿ ಇರ್ತಾರೆ.
ಕಡ್ಡಾಯವಾಗಿ ಅವ್ರು ಬರಬೇಕು ಬರಬೇಕು.
ಸರ್, ನಮ್ಮ ಹೆಸರು ಹನುಮೇಶ್ ಅಂತ. ನಮ್ಮೂರು ಗಾಣದಾಳ. ನಮ್ಮ ಹುಡುಗ ಸಾಹೇಬರ ಕಾರಣ, ಟೀಚರ್ ಸಿಬ್ಬಂದಿಗಳೇ ಕಾರಣ.
ಪೌಡ್ರ್ ಪೌಡ್ರ್ ಹತ್ತ ಹೋಗಿದ್ವಿ ಎಲ್ಲರೂ.
ಇನ್ನೊಂದೇನಪ್ಪ ಅಂದರೆ ಊರಲ್ಲಿನೂ ತಾರತಮ್ಯ ಮಾಡ್ತಾರೆ, ಸ್ಟೂಡೆಂಟ್ ಮ್ಯಾಗನೂ ತಾರತಮ್ಯ ಮಾಡ್ತಾರೆ.
ನಾವು ನಾವು ಎದಕ್ಕೆ ಬಂದ್ವಿ ಅಲ್ಲಿಗೆ?
ಆಮೇಲೆ ಇಲ್ಲಿ ನಮ್ಮ ಹುಡುಗ ಹುಡುಗ ಹೊರಗಡೆ ಬಂತಪ್ಪ ಅಂದರೆ ಆ ಹುಡುಗನ ನೋಡಿಲ್ಲ.
ಎಲ್ಲಿ ಅದೀವಿ? ಇಲ್ಲೇ ಹೊರಗದೀವಿ. ಇಲ್ಲಕ್ರ ಏನು ಬೇಡ್ರಿ ತಗೊಂಡು ಹೋಗ್ಬಿಡೋಣ ಹಂಗಪ್ಪ.
ನೋಡಾರ್ದಕ್ಕೆ ಆ ಹುಡುಗ ಜಾರಿ ಬಿದ್ದು ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟರು ನೋಡಿಲ್ಲ ಅವರು. ಆದ ಕಾರಣ ಅವ್ರಿಗೆ ಸೂಕ್ತವಾಗ ಸೂಕ್ತವಾದ ಅವ್ರಿಗೆ ಕುಟುಂಬಕ್ಕೆ ಪರಿಹಾರ ಕೊಡಬೇಕು. ಆಮೇಲೆ ಅವ್ರ ಸಿಬ್ಬಂದಿಗಳಿಗೆ ಶಿಕ್ಷೆ ಆಗ್ಬೇಕು, ಅವ್ರ ಜಾಬಲ್ಲಿದ್ದ ಅಮಾನತು ಮಾಡಬೇಕು. ಇಷ್ಟು ನನ್ನ ಅನಿಸಿಕೆ.
ಕೊಪ್ಪಳದವರು ಶಾಲಾ ನಮ್ಮ ಮಕ್ಕಳನ್ನು ಶೈಕ್ಷಣಿಕ ಪ್ರವಾಸಕ್ಕಂತ ಹೇಳಿ ಕಳಿಸಿದ್ವಿ. ಇಲ್ಲಿ ನಮ್ಮ ಮಗ ನಿನ್ನೆ ಅಂದರೆ ಬುಧವಾರ ಅಲ್ಲ, ಬುಧವಾರ ದಿನ ಸ ಶಿಕ್ಷಕರ ಒಂದು ನಿರ್ಲಕ್ಷ್ಯದಿಂದ ನಮ್ಮ ಮಗ ಸಾವಾಗಿದೆ.
ಹಾಂ, ಬುಧವಾರ
ಅದೇನಂತ ಬಂದು ನಾವು ತನಿಖೆ ಮಾಡಿದಾಗ ಪೂರ್ಣ ಪ್ರಮಾಣದಲ್ಲಿ ಇವ್ರ ನಿರ್ಲಕ್ಷ್ಯತೆಯೇ ಕಾರಣ ಅಂತೇಳಿ ನಮ್ಗೆ ಸಂಪೂರ್ಣ ಗೊತ್ತಾಗಿದೆ.
ಅದರ ಅಲ್ಲೇ
ಅವ್ರ ನಿರ್ಲಕ್ಷ್ಯತೆ ಕಾರಣ ಏನಂತಂದರೆ ತಾರತಮ್ಯ, ಟೀಚರ್ಸಲ್ಲೇ ತಾರತಮ್ಯ ಇರೋದ್ರಿಂದ ನಮ್ಮ ಮಗು ಸಾವಾಗಿದೆ. ಹೆಂಗೆ ಅಂತಂದ್ರೆ ಇನ್ನೊಂದು, ನಾವು ಆ ಥರ ಘಟನೆ ಸಾವಾಗಿದೆ ಅಂದ್ರೂ ಕೂಡ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಅಂದರೆ ಇವರು ಟೀಚರ್ಸ್ ಎಷ್ಟರ ಮಟ್ಟಿಗೆ ಇವರು ಮಕ್ಕಳ ಬಗ್ಗೆ ಕಾಳಜಿ ಇದೆ ಅನ್ನೋದನ್ನು ಇಲ್ಲೇ ತೋರಿಸ್ತೈತಿ. ಹಂಗಾಗಿ ಅವರು ಸರ್ಕಾರ ನಾವು ಬೇಡ್ಕೊಳ್ಳೋದಿಷ್ಟೇ, ಅವ್ರನ್ನ ಯಾವುದೇ ರೀತಿ ಎಲ್ಲಿ ಕೆಲಸಕ್ಕೆ ಸೇರಿಸೋದಂಗೆ ಕೆಲಸದಿಂದ ಅಮಾನತು ಮಾಡಬೇಕು.
ಅಮಾನತು ಮಾಡಿ.
ಇದೇ ನಮ್ಮ ಕೋರಿಕೆ. ನಮಗೆ ನ್ಯಾ ಸಾವಿಗೆ ಒಂದು ಸರಿಯಾದ ರೀತಿ ಸೂಕ್ತ ಪರಿಹಾರ ಕೊಡಬೇಕಂತ ನಾವು ಕೇಳ್ಕೊಳ್ತೀವಿ.
ಇಲ್ಲೇ ಇದೀವಿ ಕಾಕ.
ದುಡ್ಕೊಂಡ್ ತಿನ್ನಕ್ಕೆ ಮಾಡ್ತಾರೆ ಅವರು.
ನಮಗ ಸಾವಿಗೆ ಗುಳಿಗೆ ಅಂಗಡಿಗೆ ಒಂದು ಹತ್ತು ಕಿ ಮೀಟರ್ ಐತಿ, ಹತ್ತು ಫೂಟ್ ಐತಿ, ಹತ್ತು ಫೂಟ್. ಅಲ್ಲಿ ನೋಡ್ರ ಏನ್ ಕಸಲ್ಲ, ಏನೇನಿಲ್ಲ.
ಏನ್ ಅಲ್ಲೇ ಆದ್ರೂ ಅಲ್ಲೇ.
ಅವ್ರು ಯಾರು ಅದಕ್ಕೆ
ಹೇಳಿ, ನೀವು ಕಂಪ್ಲೇಂಟ್ ಕೊಟ್ರೆ ಅದೆಲ್ಲ ಮಾಡ್ಬೋದು.
ಕಂಪ್ಲೇಂಟ್ ಕೊಡೋಲ್ರಿ ನಾವು. ಕಂಪ್ಲೇಂಟ್ ಕೊಟ್ರೆ ಅವ್ರು ನಮಗಲ್ಲಿ ಸರ್
ಇಲ್ಲಿ ಜನ ಇದಾರೆ, ಅಲ್ಲಿ ಬನ್ನಿ ಸರ್.
ಹಾ, ಆ ಜೊತೆಗೆ ಹುಡ್ರು ಹೇಳ್ಯಾರ ಹೋಗಿ ಪಾಂಡಿಗೆ ಅದಾವ ಇಳಿದ್ ತಕ್ಕೋಬೇಕವ.
ಎಲ್ಲಿದ್ರೆ ಹೇಳಿ? ಹಾ, ಕಾಣಿಸ್ತದೆ.
ಹೌದಿಲ್ಲ ಸರ? ಈಗ ಒಬ್ಬ ಬಾಲ ಮಗ ಎಂತ ದ- ದೊಡ್ಡ ಹೋದನಂದ್ರೆ ಇಲ್ಲಿವರೆಗೆ ಇಲ್ಲೇ ಬರ್ತಾನೆ.
ಮಾತಾಡ್ತಂತೀರ, ನಮ್ಗೆ ತ್ರಾಸ ಐತಿ, ನಮ್ಗೆ ತ್ರಾಸ ಐತಿ, ನಾವ್ ಮಾತಾಡಕತ್ತೀವಿ.
ದೂರ
ಟೀಚರ್ಸ್ ಬರ್ಬೇಕು, ಕಂಪ್ಲೇಂಟ್ ಮಾಡ್ಬೇಕಷ್ಟೇ. ಟೀಚರ್ಸ್ ಬರ್ಬೇಕಷ್ಟೇ.
ಕಂಪ್ಲೇಂಟ್ ಮಾಡಿದ್ರೆ
ಇಲ್ಲಿ ಬಂದ್ ನಾನೊಂದ್ ಹೇಳು, ನೀನೊಂದ್ ಹೇಳು.
ಅವ್ರು ಮಾತಾಡ್ತೇವ. ಅವ್ರ ಮಕ್ಳು
ಇಲ್ರಿ, ಅವ್ರನ್ನ ಕರ್ಸ್ರಿ, ಅವ್ರ ಕೂಡ ಮಾತಾಡ್ತಾರೆ.
ಒಂದೇ ನಿಮಿಷ.
ಎರಡ್ ಮೂರ್ ಮೂರ್ ಸಾವಿರ
ಈ ಹುಡುಗ
ಇಲ್ರಿ, ನಾವು ಬರಗಲ್ರಿ ಸರ್.
ಅಲ್ಲೇ ಇದ್ರಲ್ಲ.
ಎದಕ್ ಬರ್ಬೇಕ್ರಿ? ಅಲ್ಲಿಂದ ಕರ್ಕೊಂಬಂದು ಹುಡುಗನ್ ಸಾಯ್ಬಿಡಕ್ಕೆ ಎದಕ್ಕೆ ಅವ?
ಅಂದ್ರೆ ಈಗ ರಾತ್ರಿ ಇದು ಕ್ಲೀನ್ ಆಗಿದೆ ಅಷ್ಟೇ. ಫುಲ್ ಇದೆ ಗಿದ್ದೆಲ್ಲ ಬೆಳೆದಿತ್ತು ರಾತ್ರಿ ಗಿದ್ದೆ ಎಲ್ಲ.
ಹಾ, ನೀರ್ ಅದಾವ.